ಜಿಗಳೂರು ಪಿಎಸಿ ಸಂಘಕ್ಕೆ ಶಾಂತಗೌಡ ಪಾಟೀಲ್ ಅಧ್ಯಕ್ಷ, ಶಶಿಧರ ಕೊನ್ನೂರು ಉಪಾಧ್ಯಕ್ಷ. ಸಮೀಪದ ಜಿಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಸೋಮವಾರ ಶಾಂತಿಯುತವಾಗಿ ನೆರವೇರಿತು. 12 ಸದಸ್ಯರನ್ನು ಒಳಗೊಂಡ ನಿರ್ದೇಶಕ ಮಂಡಳಿ ಅವಿರೋಧವಾಗಿ ಆಯ್ಕೆಯಾದ ಬಳಿಕ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಯು ಏಕಮತದಿಂದ ನಡೆದಿತು. ಸಂಘದ ಅಧ್ಯಕ್ಷರಾಗಿ ಶಾಂತಗೌಡ ಈಶ್ವರಗೌಡ ಪಾಟೀಲ್ ಆಯ್ಕೆಯಾಗಿದ್ದು, ಉಪಾಧ್ಯಕ್ಷರಾಗಿ ಶಶಿಧರ ಈಶ್ವರಪ್ಪ ಕೊನ್ನೂರು ನೇಮಕಗೊಂಡಿದ್ದಾರೆ ಎಂದು ಚುನಾವಣಾಧಿಕಾರಿ ಅಶೋಕ್ ಪಿ ಕಂಬಿ ಪ್ರಕಟಿಸಿದರು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಹೂಮಾಲೆ ಹಾಕಿ ಸಿಹಿ ಹಂಚುವ ಮೂಲಕ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕಳಕಪ್ಪ ಎಮ್ಮಿ, ದೇವೇಂದ್ರಪ್ಪ ರಾಮಚಂದ್ರಪ್ಪ ಉಪ್ಪಾರ, ಶ್ರೀಮತಿ ನೇತ್ರ ಬಸನಗೌಡ ಕಂಡಪ್ಪಗೌಡ್ರು, ಬಸವರಾಜ ಪಕೀರಪ್ಪ ಯರಗೊಪ್ಪ, ಭೀಮಪ್ಪ ಶಂಕರಪ್ಪ ನಸಬಿ, ಪ್ರದೀಪ್ ಸುರೇಶ್ ಹೈಗರ್, ಪಕೀರಪ್ಪ ನಿಂಗಪ್ಪ ಈರಗಾರ, ಮೈಲಾರಪ್ಪ ನಿಂಬಪ್ಪ ಮಾದರ, ಸಂಗನಗೌಡ ಆ ಪಿಡ್ಡನಗೌಡ್ರು ಹಾಗೂ ಶ್ರೀಮತಿ ಹೇಮಾವತಿ ಪರಸಪ್ಪ ಹೈಗರ್ ಅವರು ನಿರ್ದೇಶಕರಾಗಿ ಆಯ್ಕೆಯಾದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಶಶಿಧರ್ ಬಿ ಉಪ್ಪಾರ್ ಹಾಗೂ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನೂತನ ಪದಾಧಿಕಾರಿಗಳಿಗೆ ಶುಭಾಶಯ ಕೋರಿದರು.